ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಖುಷಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸ್ಯಾಂಜೋ ಸದನ್ ಕಾನ್ವೆಂಟ್ ಹೈಸ್ಕೂಲ್. ನಾನು ಈಗ ಅಭಿನಯ ಗೀತೆಯನ್ನು ಮಾಡುತ್ತಿದ್ದೇನೆ. ಹಾಗಲಕಾಯಿಗೂ ಮಾವಿನ ಹಣ್ಣಿಗೂ ಮದುವೆ ನಡೆದಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ಛತ್ರದ ತುಂಬ ತರಕಾರಿ ಹಣ್ಣಿನ ಗುಂಪೆ ತುಂಬಿತ್ತು. ಬಾಳೆಗೊನೆ ಬಾಗಿ ನಮಿಸಿ ಸ್ವಾಗತ ಅಂತಿತ್ತು. ಡೊಳ್ಳು ಹೊಟ್ಟೆ ಕುಂಬಳಕಾಯಿ ಡೋಲು ಬರ್ತಿತ್ತು. ಸೋರೆಕಾಯಿ ಸೊಗಸಾಗಿ ವಾಲಗ ಉತ್ತಿತ್ತು. ತೆಂಗಿನಕಾಯಿ ಹೋಳುಗಲೆರಡು ತಾಳ ಹಾಕ್ತಿತ್ತು. ತೆಂಗಿನಕಾಯಿ ಹೋಳುಗಲೆರಡು ತಾಳ ಹಾಕ್ತಿತ್ತು. ಪಿಲ್ಲೆ ಜುಟ್ಟಿನ ಬದನೆಕಾಯಿ ಮಂತ್ರ ಹೇಳ್ತಿತ್ತು. ಕೆಂಪು ಮೂತಿ ಮೆಣಸಿನಕಾಯಿ ಹೋಮ ಮಾಡ್ತಿತ್ತು. ಹೆಣ್ಣು ಗಂಡು ಹೊಗೆ ತಾಳದೆ ಕಣ್ಣೀರು ಹಾಕ್ತಿದ್ರು. ಹೀರೆಕಾಯಿ ಅದನ್ನು ನೋಡಿ ನಕ್ಕು ನಲಿತಿತ್ತು. ಹೀರೆಕಾಯಿ ಅದನ್ನು ನೋಡಿ ನಕ್ಕು ನಲಿತಿತ್ತು. ಬಾಳೆಕಾಯಿ ಬಾಗಿ ಬಾಗಿ ಎಳೆ ಹಾಕ್ತಿತ್ತು. ಸೌತೆಕಾಯಿ ತೋಟಕ್ಕೆಲ್ಲ ನೀರು ಹಾಕ್ತಿತ್ತು. ಆಲೂಗಡ್ಡೆ ಎಲೆ ತುಂಬ ಊಟ ಬಡಿಸ್ತಿತ್ತು. ಪಡವಲಕಾಯಿ ಬಳುಕಿ ಬಳುಕಿ ವೀಳ್ಯ ಕೊಡ್ತಿತ್ತು. ತೊಂಡೆಕಾಯಿ ತಾಂಬೂಲ ಕೊಟ್ಟು ಟಾಟಾ ಹೇಳ್ತಿತ್ತು. ಅಂತೂ ಇಂತೂ ಸಿಹಿಗೂ ಕಹಿಗೂ ಮದುವೆ ನಡೆದಿತ್ತು. ಮಾವಿನ ಹಣ್ಣು ಹಾಗಲಕಾಯಿ ಜೋಡಿ ಆಯಿತು. ಧನ್ಯವಾದಗಳು.